H D Kote taluk Hairige ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಊರಿನ ಬೀದಿಗಳು ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿದ್ದವು. ಮನೆ ಮುಂದೆ ರಂಗೋಲಿ ಚಿತ್ತಾರ ಅನಾವರಣಗೊಂಡಿತ್ತು. ಗಂಡ ಹೈಕ್ಳು ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿಕೊಂಡು ಊರ ತುಂಬೆಲ್ಲ ಓಡಾಡಿದ್ರೆ, ಹೆಣ್ಣೈಕ್ಳು ಅವ್ವ ಅಜ್ಜಿಯಂದಿರ ಸೀರೆ ಉಟ್ಟು ಹಣೆಗೆ ಚಂದದ ಬೊಟ್ಟು ಇಟ್ಟು ತಲೆ ಕೂದಲಿಗೆ ಹೂ ಮುಡಿದುಕೊಂಡು ಅತ್ತಿಂದಿತ್ತ ಓಡಾಡುತ್ತಿದ್ದರೆ ಅಬ್ಬಾ, ನಮ್ಮ ಸಂಪ್ರದಾಯ ಆಧುನಿಕ ಯುಗದಲ್ಲೂ ಜೀವಂತವಾಗಿದೆಯಲ್ಲ ಎಂಬ ಖುಷಿ ಹಿರಿತಲೆಗಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅಂದಹಾಗೆ ಈ ಸಂಭ್ರಮ ಸಂತೋಷಕ್ಕೆ ಕಾರಣವಾಗಿದ್ದು ಚಿತ್ತಾನಳ್ಳಿ ಅಮ್ಮ ಪಟ್ಟಲದಮ್ಮನ ಹಬ್ಬ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಹೈರಿಗೆ ಗ್ರಾಮದಲ್ಲಿ ಚಿತ್ತಾನಳ್ಳಿ ಅಮ್ಮ ಪಟ್ಟಲದಮ್ಮನ ಹಬ್ಬ ವಿಜೃಂಭಣೆಯಿಂದ ನಡೆಯಿತು. ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿದ್ದ ಊರಿನ ಬೀದಿಗಳನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಚಿತ್ತಾನಳ್ಳಿ ಅಮ್ಮ ಪಟ್ಟಲದಮ್ಮನ ದೇವಸ್ಥಾನವನ್ನು ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಹಬ್ಬ ಹಿನ್ನೆಲೆ ಚಿತ್ತಾನಳ್ಳಿ ಅಮ್ಮ ಪಟ್ಟಲದಮ್ಮನ ವಿಗ್ರಹಕ್ಕೆ ಬೆಳಗ್ಗೆಯಿಂದ ವಿವಿಧ ಪೂಜೆ ಪುನಸ್ಕಾರ ನಡೆಯಿತು. ಬಳಿಕ ವಿವಿಧ ದೇವರುಗಳ ಸತ್ತಿಗೆಯೊಂದಿಗೆ ಅಮ್ಮ ಪಟ್ಟಲದಮ್ಮನ ವಿಗ್ರಹವನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮಸ್ಥರು ದೇವಿಗೆ ಪೂಜೆ ಸಲ್ಲಿಸಿ ಊರಿಗೆ ಒಳಿತು ಮಾಡವ್ವ ತಾಯಿ ಎಂದು ಪ್ರಾರ್ಥಿಸುತ್ತಿದ್ದರು.
ಈ ವೇಳೆ ಹಬ್ಬಕ್ಕೆ ಮತ್ತಷ್ಟು ಮೆರುಗು ತಂದಿದ್ದು ತಂಬಿಟ್ಟು. ಶ್ರದ್ಧಾಭಕ್ತಿಯಿಂದ ಮಾಡಿದ ತಂಬಿಟ್ಟಿಗೆ ವಿವಿಧ ಹೂಗಳಿಂದ ಅಲಂಕಾರ ಮಾಡಿ ತಲೆ ಮೇಲೆ ಹೊತ್ತುಕೊಂಡು ಮಹಿಳೆಯರು ಹೋಗುತ್ತಿದ್ದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ದೇವರ ಮೆರವಣಿಗೆ ಜೊತೆ ಮಹಿಳೆಯರು ತಂಬಿಟ್ಟು ತೆಗೆದುಕೊಂಡು ಹೋಗಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿದ್ರು. ಬಳಿಕ ದೇವಸ್ಥಾನದ ಪ್ರಾಂಗಣದಲ್ಲಿ ತಂಬಿಟ್ಟಿಗೆ ಪೂಜೆ ಮಾಡಿ ಚಿತ್ತಾನಳ್ಳಿ ಅಮ್ಮ ಪಟ್ಟಲದಮ್ಮ ತಾಯಿಗೆ ನಮಿಸಿದರು. ಇನ್ನು ದೇವರ ಮೆರವಣಿಗೆ ವೇಳೆ ಎಲ್ಲರನ್ನು ಆಕರ್ಷಿಸಿದ್ದು ವೀರಗಾಸೆ ಕುಣಿತ. ವಾದ್ಯ, ನಾದ, ಡೊಳ್ಳು ಶಬ್ದಕ್ಕೆ ವೀರಗಾಸೆ ಕುಣಿತ ಮತ್ತಷ್ಟು ಮೆರುಗು ನೀಡಿತ್ತು. ಪಟಾಕಿ ಶಬ್ದ ಹಬ್ಬದ ಸಂಭ್ರಮವನ್ನು ಇಮ್ಮಡಿಗೊಳಿಸಿತ್ತು. ಒಟ್ನಲ್ಲಿ ಚಿತ್ತಾನಳ್ಳಿ ಅಮ್ಮ ಪಟ್ಟಲದಮ್ಮ ಹಬ್ಬ ಯಾವುದೇ ಅಡೆತಡೆ ಇಲ್ಲದೆ ಸುಸೂತ್ರವಾಗಿ ಭಕ್ತಿಪೂರ್ವಕವಾಗಿ ನಡೆಯಿತು. ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಹಬ್ಬ ಆಚರಿಸಿ ಗ್ರಾಮ ದೇವತೆಗೆ ಭಕ್ತಿ ಅರ್ಪಿಸಿದರು. ಈ ವೇಳೆ Shivannagowda, Sridhar H K, Anil Kumar, Varasingegowda, Madegowda, Halagegowda, Shivalingegowda, Suresh, Umesh, Puttegowda, Umesh Gowda, Madegowda, H S Basavegowda, Shivappa, Basappa, Nagegowda, Srinivas, Kuntegowda, Vinod Kumar, Prakash, Nagesh, Mahadevaswamy, Siddegowda, Siddalingegowda, Manjunath, lawyer Anil Kumar, Subhash Gowda, Karigowda, Mahadev H S, Thimmarajegowda, Ravigowda, Govindegowda, Phanindra, Mahesh ಸೇರಿದಂತೆ ಗ್ರಾಮಸ್ಥರು, ಎಲ್ಲ ಸಮುದಾಯಗಳ ಮುಖಂಡರು ಉಪಸ್ಥಿತರಿದ್ದರು.
H D ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.